ಒಂದ್ ಪೆಗ್ ಹಾಕಿದ್ರೆ ಅವ್ರಿಗೆ ದಸರಾ.
ದೇವರೇ.
ಮಹಿಳೆಯರು ಯಾವತ್ತೂ ಕೆಲಸದಲ್ಲಿ ಮುಳುಗಿ ಹೋಗಿರ್ತೀವಿ. ನಮಗೆ ಒಂದು ಎಂಟರ್ಟೈನ್ಮೆಂಟ್ ಅಂತ ಇವತ್ತು ಮಹಿಳಾ ದಸರಾ ಏರ್ಪಡಿಸಿದ್ದಾರೆ. ಅದಕ್ಕಾಗಿ ಅದರ ಸರ್ವ ಸದಸ್ಯರಿಗೂ ವಂದನೆಗಳನ್ನ ತಿಳಿಸ್ತೇನೆ.
ನಿಮ್ಗೆ ಪುರುಷರ ದಸರಾ ಬೇಕು ಅಂತ ಅನ್ಸೋದಿಲ್ವಾ?
ಬೇಡ ಸರ್, ಪುರುಷರು ಮಾಡ್ತಾನೆ ಇರ್ತಾರೆ ಯಾವತ್ತೂ.
ಎಂತ ಮಾಡ್ತಿರ್ತಾರೆ?
ಒಂದ್ ಪೆಗ್ ಹಾಕಿದ್ರೆ ಅವ್ರಿಗೆ ದಸರಾ.
ದೇವರೇ, ನೀವು ಈ ರೀತಿ ಮಾಡಬಾರ್ದಿತ್ತು, ಅನ್ಯಾಯ. ಮೇಡಮ್, ನೀವ್ ಹೇಳಿ ಮೇಡಮ್.
ಮಳೆಯಲ್ಲಿ ಅವ್ರಿಗೆ ಯಾವಾಗನೂ ದಸರಾ ಸರ್. ಮಳೆ ಚಳಿಗೆ ಹೌದು.
ಪುರುಷರಿಗೆ? ಹೌದು.
ಮಳೆ ಇದೆಯಲ್ಲ,
ಮಳೆಯಲ್ಲಿ ನೆನ್ಕೊಂಬಂದ್ರೆ ನಿಮಗೆ ದಸರಾದ ಕಾಣಿಸ್ತಾರ ಕಾಣಿಸುತ್ತಲ್ಲ.
ಅವರು ದಸರಾದಲ್ಲೇ ಇದ್ದಂಗೆ ಇರ್ತಾರೆ ಯಾವಾಗಲೂ ಸಹ. ನೀವು ಸಂಜೆ ಹೊತ್ತು ನೋಡ್ತೀರಲ್ಲ ಸರ್, ನಾವೇನ್ ಹೇಳೋದೇ ಬೇಡ.
ಆಕ್ಚುಲಿ ದಸರಾದಲ್ಲಿ ಇದ್ದಂಗೆ ಇರೋದು ಮಹಿಳೆಯರು ಮೇಡಮ್.
ಹೌದು.
ಯಾವುದೇ ಈವೆಂಟ್ ಆಗ್ಲಿ, ಏನೇ ಕಾರ್ಯಕ್ರಮ ಆಗ್ಲಿ, ದಸರಾದ ರೀತಿಯಲ್ಲಿ ಸಿದ್ಧತೆ ಹಾಕೊಂಡು ಬರೋದು ಯಾರು ಹೇಳಿ?
ಹೌದು ಸರ್, ಮಹಿಳೆಯರೇನೆ. ಹೌದು ಸರ್.
ಯಾರು ಅನ್ಯತಾ ಭಾವಿಸಬೇಡಿ, ತಮಾಷೆಗಾಗಿ ಮಾಡಿದ್ದು.
ಹೌದು.
ಓಕೆ. ಮುಂದಿನ
ನಾವು ಸರ್ ಆರೋಗ್ಯ ಇಲಾಖೆಲ್ಲ ಕೆಲಸ ಮಾಡ್ತಾ ಇರೋದು. ಮೂರೊತ್ತು ನಾವು ಪೇಷಂಟ್ ಜೊತೆನೆ ಒಡನಾಟ ಇರೋದ್ರಿಂದ ಇದು ರಿಲ್ಯಾಕ್ಸ್ ಆಗಿ ಅಂತ ಹೇಳಿ ನಾವು 21 ವರ್ಷ ಮಡಿಕೇರಿಯಲ್ಲೇ ಇದ್ದು.
ಇವತ್ತೊಂದು